ಭಾರತ ಶ್ರೀಲಂಕಾ ಕ್ರಿಕೆಟ್ ಮ್ಯಾಚ್ ಬಗ್ಗೆ ಸ್ವಲ್ಪ ನಾನು ಮಾತಾಡ್ತೇನೆ. ಇದರ ಬಗ್ಗೆ ಸೂರ್ಯಕುಮಾರ್ ಯಾದವ್ ಇದರ ಕ್ಯಾಪ್ಟನ್ ವಹಿಸಿದ್ದಾನೆ. ಅದೇ ರೀತಿ ಗೌತಮ್ ಗಂಭೀರ್ ಕೋಚ್ ಹುದ್ದೆ ಮೊದಲ ಬಾರಿಗೆ, ಅದೇ ಕೂಡ ಶ್ರೀಲಂಕಾದಲ್ಲಿ ನಡೆಯುವ ಟಿ ಟ್ವೆಂಟಿ ಪಂದ್ಯದ ಬಗ್ಗೆ. ಭಾರತಕ್ಕೆ ನಲವತ್ತ್ಮೂರು ರನ್ ಗೆಲುವು, ಮೂರು ಪಂದ್ಯ ಸರಣಿಯಲ್ಲಿ, ಅಂದರೆ ಮೂರು ಟಿ ಟ್ವೆಂಟಿ ಪಂದ್ಯದಲ್ಲಿ ಒಂದು ಮುನ್ನಡೆಯನ್ನು ಪಡೆದಿದೆ. ಸೂರ್ಯ ಮತ್ತು ಪಂತ್, ಜೈಸ್ವಾಲ್, ಗಿಲ್ ಆರ್ಭಟ. ಭಾರತಕ್ಕೆ ಇನ್ನೂರ ಹದಿಮೂರು ಏಳು ರನ್ ಇನ್ನೂರ ಹದಿಮೂರು ರನ್ ಹೊಡೆದಿದ್ದಾರೆ ಏಳು ವಿಕೆಟ್ ನಷ್ಟಕ್ಕೆ. ಸೂರ್ಯಕುಮಾರ್ ಅದೇ ಶನಿವಾರ ಈ ಪಂದ್ಯ ಏರ್ಪಟ್ಟಿತ್ತು ಶ್ರೀಲಂಕಾದಲ್ಲಿ. ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಇಂಡಿಯಾವು ನಲವತ್ತ್ಮೂರು ರನ್ ಭರ್ಜರಿ ಗೆಲುವು ಸಾಧಿಸಿದೆ. ಇದರೊಂದಿಗೆ ಮೂರು ಪಂದ್ಯಗಳ ಸರಣಿಯಲ್ಲಿ ಪ್ರವಾಸಿ ತಂಡದ ಒಂದು ಮುನ್ನಡೆ ಸಾಧಿಸಿದೆ. ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ಏಳು ವಿಕೆಟಿಗೆ ಇನ್ನೂರ ಹದಿಮೂರು ರನ್ ಕಲೆ ಹಾಕಿತು. ಆರಂಭಿಕರಾದ ಯಶಸ್ವಿ ಜೈಸ್ವಾಲ್ ಇಪ್ಪತ್ತೊಂದು ಎಸೆತದಲ್ಲಿ ನಲವತ್ತು ರನ್ ಹೊಡೆದಿದ್ದಾರೆ. ಅದೇ ರೀತಿ ಶುಭಮನ್ ಗಿಲ್ ಹದಿನಾರು ಎಸೆತದಲ್ಲಿ ಮುನ್ನೂರ ನಾಲ್ಕು ರನ್ ಸಿಡಿಸಿ ಭರ್ಜರಿ ಮುನ್ನ ಮುನ್ನಡೆ ಒದಗಿಸಿದರು. ಆ ಬಳಿಕ ಲಂಕಾ ಬೌಲರ್ಗಳನ್ನು ಮನಬಂದಂತೆ ದಂಡಿಸಿದ ನಾಯಕ ಸೂರ್ಯಕುಮಾರ್ ಇಪ್ಪತ್ತಾರು ಎಸೆತಗಳಲ್ಲಿ ಐವತ್ತೆಂಟು ರನ್ ಚಾಚಿದರು. ಆರಂಭದಲ್ಲಿ ರನ್ ಗಳಿಸಲು ಪರದಾಡಿದರು. ಬಳಿಕ ಆರ್ಭಟಿಸಿದ ರಿಷಬ್ ಪಂತ್ ಮೂವತ್ತ್ಮೂರು ಎಸೆತಗಳಲ್ಲಿ ನಲವತ್ತೊಂಬತ್ತು ರನ್ ಸಿಡಿಸಿ ತಂಡದ ಮೊತ್ತವನ್ನು ಇನ್ನೂರ ಹತ್ತು ಗಡಿ ದಾಟಿದರು. ಬೃಹತ್ ಗುರಿಯನ್ನು ಬೆನ್ನತ್ತಿದ ಶ್ರೀಲಂಕಾ ಉತ್ತಮ ಆರಂಭದ ಹೊರತಾಗಿಯೂ ತೊಂಬತ್ ಹತ್ತೊಂಬತ್ತು ಪಾಯಿಂಟ್ ಎರಡು ಓವರಿನಲ್ಲಿ ಗಳಲ್ಲಿ ನೂರ ಎಪ್ಪತ್ತು ರನ್ ಸರ್ವಪತನ ಕಂಡಿತು. ಆರಂಭಕರಾದ ಪಥುಮ್ ನಿಸ್ ನಿಸ್ಸಾಂಕ ಹಾಗೂ ಕುಶಾಲ್ ಮೆಂಡಿಸ್ ನಲವತ್ತೈದು ರನ್ನಿಗೆ ಎಂಬ ಎಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಎಂಬತ್ನಾಲ್ಕು ರನ್ ಜೊತೆಯಲ್ಲಾಡಿದರು. ಎರಡನೇ ವಿಕೆಟ್ಗೆ ಪೆರೇರಾ ಜೊತೆಗೂಡಿ ಐವತ್ತಾರು ರನ್ ಸೇರಿಸಿದ ನಿಸ್ಸಾಂಕ ತಂಡಕ್ಕೆ ಗೆಲುವಿನ ಕೊಡುಗೆ ನೀಡುವ ವಿಶ್ವಾಸದಲ್ಲಿದ್ದರು. ಆದರೆ ನಲವತ್ತೆಂಟು ಎಸೆತಗಳಲ್ಲಿ ಎಪ್ಪತ್ತು ರನ್ ಸಿಡಿಸಿದ ನಿಸ್ಸಾಂಕ ಔಟಾದ ಬಳಿಕ ತಂಡ ಸೋಲಿನತ್ತ ಮುಖ ಮಾಡಿತು. ನೂರ ನಲವತ್ತಕ್ಕೆ ಒಂದು ವಿಕೆಟ್ ನಷ್ಟಕ್ಕೊಳಗಾಗಿದ್ದ ತಂಡ ಕೊನೆಯ ಮೂವತ್ತು ರನ್ಗಳಿಗೆ ಒಂಬತ್ತು ವಿಕೆಟ್ ಕಳೆದುಕೊಂಡಿತು. ರಿಯಾನ್ ಪರಾಗ್ ಐದು ರನ್ನಿಗೆ ಮೂರು ವಿಕೆಟ್ ಕಿತ್ತರೆ ಅರ್ಷದೀಪ್ ಸಿಂಗ್ ಹಾಗೂ ಅಕ್ಷರ್ ಪಟೇಲ್ ತಲಾ ಎರಡು ವಿಕೆಟ್ ಪಡೆದರು. ಅದೇ ರೀತಿ ನಿಮಗೆ ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ. ಭಾರತ ಮತ್ತು ಶ್ರೀಲಂಕಾ ಮಹಿಳೆಯರ ಫೈನಲ್ ಕೂಡ ಇದೆ. ಏಷ್ಯಾ ಕಪ್, ಮಹಿಳಾ ಏಷ್ಯಾ ಕಪ್ ದಾಖಲೆಯ ಎಂಟನೆಯ ಟ್ರೋಫಿ ಮೇಲೆ ಭಾರತದ ಕಣ್ಣು. ಆರನೇ ಬಾರಿ ಫೈನಲ್ ಆಡುತ್ತಿರುವ ಶ್ರೀಲಂಕಾ ತಂಡಕ್ಕೆ ಚೊಚ್ಚಲ ಕಪ್ ಗುರಿ.
ಈಗ ನೋಡಿ ನ್ಯೂಸ್ನ ಪ್ರಕಾರ ಶ್ರೀಲಂಕಾ ವಿನ್ ಮಾಡಿತು. ಎರಡು ವಿಕೆಟ್ ನಷ್ಟಕ್ಕೆ ವಿನ್ ಹಾಕಿದ್ದಾರೆ. ಮಹಿಳಾ ಏಷ್ಯಾ ಕಪ್ನಲ್ಲಿ ದಾಖಲೆಯ ಎಂಟನೇ ಟ್ರೋಫಿ ಮೇಲೆ ಕಣ್ಣಿಟ್ಟಿರುವ ಟೀಮ್ ಇಂಡಿಯಾ ಭಾನುವಾರ ಒಂಬತ್ತನೇ ಆವೃತ್ತಿ ಫೈನಲ್ನಲ್ಲಿ ಆತಿಥೇಯ ಶ್ರೀಲಂಕಾ ವಿರುದ್ಧ ಸೆಣಸಾಡಲಿದೆ. ಲಂಕಾ ತಂಡದ ಚೊಚ್ಚಲ ಬಾರಿ ಚಾಂಪಿಯನ್ ಎನಿಸಿಕೊಳ್ಳುವ ಕಾತರದಲ್ಲಿದೆ. ಟೂರ್ನಿಯುದ್ದಕ್ಕೂ ಎದುರಾಳಿ ತಂಡದ ಮೇಲೆ ಪ್ರಭಾವ ಸಾಧಿಸಿರುವ ಭಾರತ ಎ ಗುಂಪಿನಲ್ಲಿ ಅಗ್ರಸ್ಥಾನಕ್ಕೇರಿತು. ಸೆಮಿಫೈನಲ್ನಲ್ಲಿ ಇನ್ನೂರ ಅರವತ್ತು ಚಾಂಪಿಯನ್ ಬಾಂಗ್ಲಾದೇಶ ಸೋಲಿಸಿ ಫೈನಲ್ಗೇರಿದೆ. ಅತ್ತ ಕೂಡ ಬಿ ಗುಂಪಿನ ಎಲ್ಲ ಮೂರು ಪಂದ್ಯದಲ್ಲಿ ಗೆದ್ದು ಸೆಮಿಫೈನಲ್ನಲ್ಲಿ ಪಾಕಿಸ್ತಾನವನ್ನು ಸೋಲಿಸಿತು. ಭಾರತ ಎರಡು ಸಾವಿರದ ನಾಲ್ಕರಿಂದ ಈವರೆಗೆ ಎಲ್ಲ ಐದು ಒಂಬತ್ತು ಆವೃತ್ತಿಗಳಲ್ಲಿ ಫೈನಲಿಗೇರಿದೆ. ಈ ಹಿಂದಿನ ಎಂಟು ಆವೃತ್ತಿಗಳ ಪೈಕಿ ಏಳರ ಚಾಂಪಿಯನ್ ಆಗಿದೆ. ಎರಡು ಸಾವಿರದ ಎಂಟರಲ್ಲಿ ಮಾತ್ರ ಬಾಂಗ್ಲಾದೇಶ ವಿರುದ್ಧ ಸೋತು ಟ್ರೋಫಿ ಕೈಕೊಂಬಿಟ್ಟಿತು. ಹೀಗಾಗಿ ಈ ಬಾರಿಯೂ ಭಾರತವೇ ಟ್ರೋಫಿ ಗೆಲ್ಲುವ ಫೇವರಿಟ್ ಎನಿಸಿಕೊಂಡಿದೆ. ಅತ್ತ ಲಂಕಾ ತಂಡ ಆರನೇ ಪ್ರಯತ್ನದಲ್ಲಾದರೂ ಭಾರತವನ್ನು ಫೈನಲ್ನಲ್ಲಿ ಸೋಲಿಸಿ ಚೊಚ್ಚಲ ಪ್ರಶಸ್ತಿ ಎತ್ತಿಹಿಡಿಯುವ ಕಾತರದಲ್ಲಿದೆ. ಈ ಐದು ಬಾರಿ ಫೈನಲ್ನಲ್ಲಿಯೂ ಸೋಲು. ಶ್ರೀಲಂಕಾ ತಂಡ ಈವರೆಗೆ ಮಹಿಳಾ ಏಷ್ಯಾ ಕಪ್ನಲ್ಲಿ ಐದು ಬಾರಿ ಫೈನಲ್ಗೆ ಆಡಿದೆ. ಆದರೆ ಐದು ಬಾರಿಯೂ ಸೋಲನುಭವಿಸಿದೆ. ಎಲ್ಲ ಬಾರಿಯೂ ಭಾರತದ ವಿರುದ್ಧ ಸೋತಿರುವುದು ವಿಶೇಷ. ತಂಡ ಎರಡು ಸಾವಿರದ ನಾಲ್ಕು, ಎರಡು ಸಾವಿರದ ಐದು, ಎರಡು ಸಾವಿರದ ಆರು, ಎರಡು ಸಾವಿರದ ಎಂಟು ಹಾಗೂ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಫೈನಲ್ನಲ್ಲಿ ಸೋತಿದೆ ಎಂದು ಹೇಳಲಾಗಿದೆ.